ಆತ್ಮೀಯರೇ ನಮಸ್ಕಾರ. Praveen vahiniಯ ಪ್ರವೀಣವಾಣಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಪರಿಮಳ ಪ್ರಕಾಶನ ಜಮಖಂಡಿ ಕಲಬುರಗಿಯ Praveen vahini ಅನ್ನುವಂಥ ಯೂಟ್ಯೂಬ್ ಚಾನಲ್ನ ಮುಖೇನ ನಾನು ದಿನನಿತ್ಯ ಸ್ಟೇಟಸ್ನಲ್ಲಿ ಹಾಕುವಂತಹ ಪ್ರವೀಣ ವಾಣಿಯಲ್ಲಿ ಒಂದು ವಾಣಿಯನ್ನು ವಾಚನ ಮಾಡಿ ಅದನ್ನು ತಕ್ಕ ಮಟ್ಟಿಗೆ ತಿಳಿದಷ್ಟು ವಿಶ್ಲೇಷಣೆ ಮಾಡುವಂಥ ಪ್ರಯತ್ನ ನಂದಾಗಿರುತ್ತದೆ. ಅದೇ ನಿಟ್ಟಲ್ಲಿ ನಾನು ಇನ್ನೊಂದು ವಾಣಿಯನ್ನು ಇವತ್ತಿನ ದಿವಸ ನಿಮ್ಮೆದುರಿಗೆ ಪ್ರಸ್ತುತಪಡಿಸುವಂತಹ ಪ್ರಯತ್ನ ಮಾಡ್ತಾಯಿದ್ದೀನಿ. ಆ ವಾಣಿಯ ಶೀರ್ಷಿಕೆ ಸಮಯ. ವಾಣಿಯ ಶೀರ್ಷಿಕೆ ಸಮಯ ಅಂಥೇಳಿ. ಹಾಗಾದರೆ ನೋಡೋಣ ಈ ವಾಣಿ ಏನಂದರೆ ಯಾವ ರೀತಿ ಈ ವಾಣಿ ನಮ್ಮನ್ನು ಸಂದೇಶವನ್ನು ಕೊಡ್ತದೆ, ಏನು ಇದರಿಂದ ನಾವು ತಿಳ್ಕೊಲಿಕ್ಕೆ ಸಾಧ್ಯ ಅನ್ನೋದನ್ನು ಪ್ರಯತ್ನ ಮಾಡೋಣ ಅಂತ. ಸಮಯ ಏಕಮುಖವಾದದ್ದು. ಸಮಯ ಏಕಮುಖವಾದದ್ದು. ಬರುವುದಷ್ಟೇ ಗೊತ್ತು, ಬರುವುದಷ್ಟೇ ಗೊತ್ತು, ಬರುತ್ತದೆ ಹೊರಡುತ್ತದೆ, ಹೊರಳಿ ಎಂದು ಮರಳುವುದಿಲ್ಲ. ನೋಡಿ ಎಂಥ ಮಾತಿದೆ. ಸಮಯ ಸಮಯ ಅನ್ನುವುದೇನಪ್ಪ ಅಂದ್ರೆ ಹೇಳ್ತಿರ್ತೀವಿ, ನನಗೂ ಒಂದು ಕಾಲ ಬರ್ತದೆ ನೋಡ್ತೀನಿ ಅಂಥೇಳಿ. ಹೌದ್ರಿ, ಅದೆಲ್ಲ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಮಯ ಸಮಯಕ್ಕೂ ಸಮಯ ಸಾಧಕರು ಇದ್ದೇ ಇರ್ತಾರೆ. ಅವರನ್ನು ಎದುರಿಸಿ ನಾವೇನಪ್ಪ ಅಂದರೆ ನಮ್ಮದನ್ನು ನಾವು ಸಾಧಿಸಬೇಕಾದಾಗ ಹೇಳ್ತಾನೆ, ಹೋಗಿದ್ದು ಬರೋದಿಲ್ಲ, ಆಗೋದು ತಪ್ಪೋದಿಲ್ಲ, ಅಂದ ಮೇಲೆ ಚಿಂತೆ ಮಾಡಿದ್ರೆ ಫಲವಿಲ್ಲ ಅಂಥೇಳಿ. ಸಮಯ ಕೂಡ ಹಾಗೆ. ಸಮಯ ಹೋಗಿದ್ದು ಬರೋದಿಲ್ಲ, ಆಗೋದು ತಪ್ಪೋದಿಲ್ಲ, ಸಮಯಕ್ಕೆ ತಕ್ಕಂತೆ ಆಗೋದೆಲ್ಲ ಹಾಗೇ ಆಗ್ತಿರ್ತದೆ. ಅದು ಹೋಗಿದ್ದು ಬರೋದಿಲ್ಲ, ಆಗೋದು ತಪ್ಪೋದಿಲ್ಲ ಅಂದ ಮೇಲೆ ಚಿಂತೆ ಮಾಡಿದ್ರೆ ಫಲವಿಲ್ಲ. ಚಿಂತೆ ಯಾಕೆ ಮಾಡಬೇಕು? ಚಿಂತನವನ್ನು ಮಾಡಬೇಕು ಅನ್ನುವಂಥ ಒಂದು ಅರ್ಥವನ್ನು ಕೊಡುವಂಥದ್ದು. ಅದಕ್ಕೆ ಹೇಳ್ತಾನವ, ಸಮಯ ಬರ್ತದ. ಯಾವಾಗ ಬರ್ತದ? ಬರೋ ಟೈಮಿಗೆ ಸಮಯ ಬರ್ತದ, ಅದು ಏಕಮುಖವಾಗ್ಯದ. ಅಂದರೆ ಈ ಸಮಯ ಬಂತಂದ್ರೆ ಬರ್ತದ ಬರ್ತದ ಅನ್ನೋದ್ರಾಗೇನಪ್ಪ ಅಂದ್ರೆ ಸಮಯ ಏಕಮುಖವಾದದ್ದು, ಬರುವುದಷ್ಟೇ ಅದಕ್ಕೆ ಗೊತ್ತು. ಸಮಯ ಬರುತ್ತದೆ, ಹೋಗುತ್ತದೆ, ಹೊರಳಿ ಎಂದು ಮರಳುವುದಿಲ್ಲ, ಹೊರಳಿ ಎಂದು ಮರಳುವುದಿಲ್ಲ. ಏಕಮುಖವಾಗಿ ಬರುವಂತಹ ಸಮಯ ಇವತ್ತು ಬಂದಿರುವಂತಹ ಕ್ಷಣ ಮತ್ತೆ ಏನಪ್ಪ ಅಂದರೆ ಮುಂದೆಂದಿಗೂ ಕೂಡ ಅದು ಬರಲಿಕ್ಕೆ ಸಾಧ್ಯನೇ ಇಲ್ಲ, ಮುಂದೆ ಹೋಗ್ಬಿಡ್ತದ. ಅದೇನಪ್ಪ ಗತಕಾಲದ ಸಾಗರದ ಒಂದು ಅಡಿಯಲ್ಲಿ ಸೇರಿಬಿಡ್ತದ, ಒಂದು ಬಿಂದುವಿನ ರೂಪದಲ್ಲಿ ಸೇರಿಬಿಡ್ತದ ಹೊರತಾಗಿ ಮತ್ತೆ ಬಯಸಿದರೆ ಸಿಗಲಿಕ್ಕಿಲ್ಲ. ಜಿಪುಣ ಅಂದರೆ ಜಿಪುಣ ಈ ಕಾಲ. ಎಷ್ಟೇ ಬಡ್ಡಿ ಕೊಟ್ಟರು, ಎಷ್ಟೇ ದುಡ್ಡು ಕೊಟ್ಟರು ಮರಳಿ ಬರೋದು ಒಂದು ಘಳಿಗೆ ಕಾಲ.
ಹೌದು, ಅದಕ್ಕೆ ಸಮಯಕ್ಕೆ ನಾವು ಬೆಲೆ ಕೊಡಬೇಕಾ, ಸಮಯಕ್ಕೆ ನಾವೇನಪ್ಪ ಅಂದರೆ ಗೌರವವನ್ನು ನೀಡಬೇಕಾ. ಸಮಯಕ್ಕೆ ತಕ್ಕಂತೆ ಸಮಯ ನಮಗಾಗಿ ಇರಲ್ಲ, ಆ ಸಮಯ ನಾವು ಆ ಸಮಯಕ್ಕಾಗಿ ಏನಪ್ಪ ಅಂದರೆ ಕಾಯಬೇಕಾಗ್ತದೆ. ಬಂದ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗ್ತದೆ, ಅದನ್ನು ಅರ್ಥರೂಪದಲ್ಲಿ ನಾವು ಬಳಸ್ಕೊಳ್ಬೇಕಾಗ್ತದೆ. ದುಡ್ಡಿನಗಿಂತಲೂ ಹೆಚ್ಚು ಜಾಗರೂಕತೆಯಿಂದ ಸಮಯದ ಬಳಕೆಯನ್ನು ನಾನು ಮಾಡಬೇಕಾಗ್ತದೆ. ಸಮಯ ಅದಕ್ಕೆ ಹೇಳ್ತಾನೆ, ಸಮಯ ಏಕಮುಖವಾದದ್ದು, ಸಮಯ ಅದು ಏಕಮುಖವಾದದ್ದು. ಹೌದಾ? ಬರುವುದಷ್ಟೇ ಸಮಯಕ್ಕೆ ಗೊತ್ತು. ಸಮಯ ಬರುತ್ತದೆ ಮತ್ತು ಹೋಗ್ಬಿಡ್ತದೆ, ಹೋಗುತ್ತದೆ, ಮರಳಿ ಎಂದಿಗೂ ಬರುವುದಿಲ್ಲ. ಅದಕ್ಕೆ ಹೋಗುವ ಸಮಯ ಬರುವ ಸಮಯ ಬರ್ತದ, ಅದು ಏಕಮುಖವಾಗಿ ಬಂದು ಮತ್ತು ಹಾಗೆ ಮುಂದೆ ಹೋಗ್ತದ, ಆದರೆ ಮರಳಿ ಬರುವುದಿಲ್ಲ. ಮರಳಿ ಬರದ ಕಾಲವನ್ನು ಕಳೆದು ಏಕೆ ಮರಳುವೆ, ಮರಳಿ ಬರದ ಕಾಲವನ್ನು ಕಳೆದು ಏಕೆ ನರಳುವೆ, ಹೋಗುವ ಮೊದಲು ಅದನ್ನು ಬಳಸಿ ನಿತ್ಯ ನೀನು ಸಾಧಿಸು, ನಿತ್ಯ ನೀನು ಸಾಧಿಸು ಅಂಥೇಳಿ ನಾವಿಲ್ಲಿ ಹೇಳಬೇಕಾಗ್ತದೆ. ಇರೋ ಸಮಯವನ್ನು ಸದುಪಯೋಗ ಮಾಡ್ಕೋಬೇಕು. ಆ ಸಮಯವನ್ನು ನಾನು ಬಳಸ್ಕೊಂಡ್ರೆ ಮುಂದೆ ಸಮಯ ನನಗೇನಪ್ಪ ಅಂದರೆ ಕೈ ಹಿಡಿತದ. ಅದಕ್ಕೆ ಹೇಳ್ತಾರೆ, ನಾವು ಸಮಯಕ್ಕೆ ಇವತ್ತು ಬೆಲೆ ಕೊಟ್ರೆ ಭವಿಷ್ಯದಾಗ ಸಮಯ ನನಗೆ ಬೆಲೆ ಕೊಡ್ತದಂತ. ಹಿಂದಿ ಒಳಗೆ ಒಂದು ಮಾತದ ರೀ, ವಕ್ತ್ ವಕ್ತ್ ಕಿ ಬಾತ್ ಹೈ, वक्त वक्त की बात है। आज अगर मैं समय को गौरव दिया, आज अगर मैं समय को गौरव दिया तो कल समय मुझे गौरव देगा, कल समय मुझे गौरव देगा, नहीं तो कल समय मेरे सामने थूकेगा भी नहीं, मेरे सामने का समय थूकेगा भी नहीं। इसके ऊपर थूके तो मेरा थूक भी बर्बाद हो जाएगा, इसके ऊपर क्यों थूकना समझकर वो आगे निकल जाता है। समय समय की बात है, वक्त वक्त की बात है। वक्त को जो सही इस्तेमाल करता है वही दुनिया में सिकंदर बनता है। सिकंदर बनने के लिए वक्त की इस्तेमाल करना जानना चाहिए। ಹೊತ್ತಿನ ಸದ್ಬಳಕೆ ಮಾಡಿಕೊಳ್ಳೋದು ಯಾರು ಕಲಿತಾರ ಅವರೇ ಭವಿಷ್ಯದಾಗ ಏನಪ್ಪ ಅಂದರೆ ರಾಜನಾಗಿ ಮೆರಲಿಕ್ಕೆ ಸಾಧ್ಯ. ಇರುವ ಸಮಯ ಕಳೆದು ಬರುವ ಮತ್ತೊಂದು ಸಮಯಕ್ಕಾಗಿ ಕಾಳಜಿ ನಾನು ಕಾಯ್ತಾ ಇದ್ದೀನಂದ್ರೆ ನನ್ನಷ್ಟು ಮೂರ್ಖ ಯಾರೂ ಆಗಲಿಕ್ಕಿಲ್ಲ. ಅದಕ್ಕೆ ಸಮಯವನ್ನು ಬೆಲೆ ಕೊಡೋಣ, ಅದನ್ನು ಬಳಸ್ಕೊಳ್ಳೋಣ, ನಮಗೆ ಬೇಕಾದದ್ದನ್ನು ಅದರ ಮುಖಾಂತರ ನಾವು ಪಡೆದುಕೊಳ್ಳೋಣ. ಕಳೆದು ಹೋದಂತಹ ಸಮಯಕ್ಕೆ ಮತ್ತೆ ನಾವು ಮರುಗುವುದು ಬೇಡ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಾಣಿಯನ್ನು ಮುಗಿಸ್ತೀನಿ. ನಮಸ್ಕಾರ. ನಿಮ್ಮ ಪ್ರವೀಣ್ ವಿ ಕುಲಕರ್ಣಿ, Praveen vahiniಯ ಪ್ರವೀಣ ವಾಣಿಯ ಮುಖೇನ ಇವತ್ತಿನ ನಿಮ್ಮ ಜೊತೆಗೆ ಕೆಲವು ಮಾತುಗಳನ್ನು ಹಂಚಿಕೊಂಡಿದ್ದೇನೆ. ಆತ್ಮೀಯರೇ, ದಯವಿಟ್ಟು ಈ Praveen vahini YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಂಬಲಿಸಿರಿ ಮತ್ತು ಇನ್ನೂ ಹೆಚ್ಚಿನ ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರೇರೇಪಣೆಯನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನೀವು ಕೊಡ್ತೀರಿ ಅನ್ನುವಂಥ ದೃಢ ವಿಶ್ವಾಸದೊಂದಿಗೆ ನಿಮ್ಮಿಂದ ನಾನು ವಿರಾಮ ಪಡಿತೇನೆ. ನಮಸ್ಕಾರ.